ಕೈಕಾಲು ಕಟ್ಟಿ ಭಯ ಹೋಗದಂಗ ಆಗಿರ್ಬೇಕು ಮೂರು ಮಂದಿ ಕಣದಾಳದವ್ರಿಗೆ ಇಲ್ಲಿ.
ಮತ್ತೇನ್ ಹೇಳತ್ಯಾರು?
ಏನೇನ ಹೇಳ್ತಾನ ನೋಡಬಾ ತಂಗಿ.
ಪ್ರಶ್ನೆ ಕೇಳತ್ತೇನ, ಪ್ರಶ್ನೆ ಮ್ಯಾಗ ಪ್ರಶ್ನೆ.
ಹಾ ಕೇಳಕತ್ತಾನ್ರಿ.
ಏನಂತ ಹೇಳಿ?
ಏನಂತ ತಂಗಿ?
ನಿಮ್ಮ ದ್ರೌಪದಾಗ ಒಂದಾನೊಂದು ಟೈಮ್ದೊಳಗ ನಾಲ್ಕು ಕೈ ಆಗ್ಯಾವ.
ಹಾ ಆಗ್ಯಾವಂತ ಹೇಳ್ತಾನು.
ಅವು ಯಾವಾಗ ಆಗ್ಯಾವು, ಎದಕ್ಕಾಗ್ಯಾವ?
ಹೌದ.
ಇಟ್ಟ ಗುಮ್ಮಿನ್ಯಾಗ ಮೇನ ಹಿಡಿಯಂಗ ಕಾಣ್ತೀನಿ ಬಹುಶಃ.
ಬತ್ತಲ್ಸ್ ಅಂದ್ರೆ
ಇದ್ರ ಗುಮ್ಮ ಇನ್ನ ವಿಷಯ ಗೊತ್ತಿಲ್ಲ ನಾ ಒಳಗ.
ಇಲ್ಲ.
ತಮ್ಮ ಮಹಾಭಾರತ ಅಭ್ಯಾಸ ಆಗೈತಿ ನಂದು.
ಹೌದಲ್ಲ.
ಯಾಕಂದ್ರ
ಹ
ನೀ ಕೇಳು ಸುದ್ದಿ ನಮ್ಮ ಊರಾಗ ದನ ಕಾಯಿ ಹುಡುಗರು ಹೇಳ್ತಾವ.
ಹೌದು ಹೌದು. ಯವ್ವ
ಏನಂತ ಕೇಳಿದಿ?
ಏನಂತ ಕೇಳ್ಯಾನು?
ದ್ರೌಪದಾಗ ನಾಲ್ಕು ಕೈ ಆಗ್ಯಾವು, ಯಾವ ಟೈಮ್ದೊಳಗಾಗ್ಯಾವು?
ಹ ಅಂತ ಕೇಳ್ತಾನ ತಂಗಿ.
ತಮ್ಮ ದ್ರೌಪದಾಗ ಒಮ್ಮೆ ನಾಲ್ಕು ಕೈ ಆಗ್ಯಾವ.
ಹೌದ.
ಹೆಂಗ?
ಹ್ಯಾಂಗ್ರಿ?
ಒಂದಾನೊಂದು ಟೈಮದೊಳಗೆ ದ್ರೌಪದ ಇದ್ದಕ್ಕೆ ಐದು ಮಂದಿ ಪಾಂಡವ್ರಿಗೆ ಮತ್ತ ಕೃಷ್ಣಗ ಊಟಕ್ಕೆ ನೀಡ್ಲಾತಿದ್ದಳ.
ಹ ಹೌದ್ರಿ.
ಊಟಕ್ಕೆ ನೀಡುವಂತ ಟೈಮದೊಳಗ ಆ ದ್ರೌಪದ ಹುಟ್ಟಿರುವಂತ ಕುಬಿಸಿನ ಬಟ್ಟನ ಹರಿದಿತ್ತ.
ಆವಾಗ ಹೌದಲ್ಲ.
ಎರಡೂ ಕೈಲಿ ನೀಡ್ಲತ್ತಿಳು.
ಹೌದು.
ಕುಬಿಸಿನ ಬಟನ್ ಓಪನ್ ಆಗಿ ನೋಡ, ಕುಬಸ ಹಿಡ್ಕೋತೀಯ, ಅಗಲಾಗ ಅನ್ನ ನೀಡೋದು ಕಮ್ಮಿ ಬೀಳ್ತತಿ.
ಹ ಹೌದು.
ಅನ್ನ ನೀಡ್ತೀಯ, ಕುಬಸ್ ಹರದ ಕುಚ್ಚಗಳ ಕಾಣ್ತಾವ.
ಹ ಕಾಣಿಸ್ತಾವು.
ಅನ್ನ ನೀಡ್ತೀಯ, ಮಾನ ಹೋಗ್ತತಿ.
ಹೌದಲ್ಲ.
ಮತ್ತ ಗುಂಡೆ ಹಾಕೋತೀಯ, ಅನ್ನ ಕಮ್ಮಿ ಬೀಳ್ತತಿ.
ಹ ಖರೆ ಐತಿವ.
ಅವಾಗ ಯಾವ ಬಟನ್ ಹಾಕಿದ ಕುಬಸದ ಬಟನ್ ಹರಿದಾಗ ಏನ್ ಮಾಡ್ಲು?
ಹ ಹರಿದಾಗ ಏನ್ ಮಾಡಿದ ತಾಯಿ?
ತನ್ನಲ್ಲಿ ಇರುವಂತ ದಿವ್ಯ ದೃಷ್ಟಿಯಿಂದ, ತನ್ನಲ್ಲಿರುವಂತ ಜಪ ತಪಗಳಿಂದ ಯಾವಾಗ ಕಣ್ಣು ಮುಚ್ಚಿ ಕೂತ ನೋಡ್ತಮ್ಮ, ಎರಡು ಕೈ ಅನ್ನ ನೀಡ್ತಿದ್ವು, ಎರಡು ಕೈ ಕುಬಸದ ಬಟನ್ ಹಾಕುತ್ತಿದ್ವು.
ಹ ಹೌದು ಮಾಡಿ ಹ ಹೌದ್ಯವ. ನೀಡ್ತಿದ್ರು. ಹೌದು ಹೌದ್ಯವ.
ದ ಪಾಂಡವರಿಗೆ ಅನ್ನ ಊಟಕ್ಕೆ ನೀಡುವಂತ ಟೈಮ್ದೊಳಗೆ ನಾಲ್ಕು ಕೈ ಆಗ್ಯಾವ.
ಖರೆ ಐತಲ್ಲ.
ಬೇಕಂದ್ರ ಮಹಾಭಾರತ ಓದಿ ನೋಡ, ತಿಳಿತೈತಿ.
ನೋಡ್ಕೋ ಅಂದ್ರ ತಿಳಿತೈತಿ. ಹೌದು ಹೌದು.
ಇದು ಹೆಂಗಾಗ್ಲೈತಿ?
ಹ್ಯಾಂಗ್ರಿ ಹ್ಯಾಂಗ್ ಒದ್ರಾಡ್ತಾನ ನೋಡ್ಲ, ಶೇಂಗಾ ತಿಂದ ನಾಯಿಗತೆ ಹೊರ್ರತ್ತ ನಡ್ಸ್ಯಾನ ಮಗ. ಕಾಮಗ ತಿಂದಾನ ತಾಯಿ ಪ್ರಸಾದ.
ಎಲ್ಲ ಹಂಗಿಲ್ಲ ತಮ್ಮ, ಬರೋಬರಿ ಎಂಟು ದಿವಸ ಆತು ಒದರ್ಲತ್ತಿದೀವ.
ಹ್ಯಾಂಗ ತಂಗಿ? ಹೌದಲ್ಲ.
ಎಂಟು ದಿವಸದ ಕಾರ್ಯಕ್ರಮ ನಡೆದವು, ಅದಕ್ಕೆ ಆಗುದ ಹೆಚ್ಚು ಕಮ್ಮಿ ಆಗುದ.
ಹೌದ. ಆಗುದರಿ.
ನಡೀಲಿ ತಮ್ಮ. ಹರೇ ಹಾ ಆ ಆ ಆ
ಸಖಿ ಏನಂತ ಹಾಡೇನ್ರಿ?
ಏನ್ ಹಾಡ್ಯಾನು? ಅಲ್ಲಿ ಇಲ್ಲಿ ಒಂದು ಪದಗಳು ತಂದ ಹಾಡುಕಿತನು ಮನಿ ಮನಿ ತಿರುಗಾಡಿ ಜ್ವಾಳ ತರುದ ಬೇಸಿ.
ಹೌದ, ಬೇಸಿ
ಜ್ವಾಳ ತರೋರ್ ನಾವು ಅಟ್ಟ ಅಲ್ಲ,
ಹಾ ಮತ್ತೆ ಯಾರ್ಯಾರ್ರಿ?
ಎಲ್ಲವನ್ನ ಬಡಿತಿನ್ಯಾಗ ಸಿಕ್ಕ ಎಷ್ಟೋ ಸೀರೆ ಊಟ ಜ್ವಾಳ ತರ್ಲಾತೀರಿ ನೀವ.
ಹೌದ್ ತಂದಾರ್ಲ.
ತರುದ ನಾವು ಕಮ್ಮಿ, ನೀವ ಹೆಚ್ಚೈತಮ್ಮ.
ಹಾ ಏ ಬಹಳ ಅದಾರ ಜಗತ್ತಿನಾಗ.
ಆದಿಶಕ್ತಿ ಅವತಾರದೊಳಗ ನಾನು ಅವನ ಬೆನ್ನು ಬಿಟ್ಟಿಲ್ಲ.
ಬೆಟ್ಟಲ ತಾಯಿ
ಯಾವ ತಾಯಿಗೆ ನಿಂದ ಆಡ್ತಾನಲ್ಲ, ನಾನು ಅಂತ ಗಣಸನ ಹೋದ ಹೆಂಗಸನ ಮಾಡಿ ಕುಣಿಸ್ಯಾಳಕಿ ಅಂತ ಎಲ್ಲವನ್ನ ಅವತಾರ.
ಹಾ ಮುಂದಿನ ಹೌದವ ಖರಿ ಹಾ ಖರಿ ಐತಿ.
ಸುಮ್ಮ ವಿಜಯನಗರ ಊರ್ದ ಮೂರು ಸೀರೆ ಖರೀದಿ ಮಾಡ್ಲೇನ,
ಹಾ ಮಾಡ್ಲ ಹೋಲಿ ಉಟ್ಕೊಂಡು ಹೋಲಿ ಆ ಕಡೆ ಕಣದಾಳಕ.
ಮೂರು ಮಂದಿ ಗುಡಿಸಿ ಬಿಡೋಣ ಹೋಗುವರ್ಯಾಕ.
ಹಾ ಹೋಲಿ ತಂಗಿ.
ಜಗತ್ತೆ ಕಾನಸಿದಿ ಜಗದ ಮಂತ್ರದಿಂದ ಮಾಡಿ ಇಟ್ಟೆ, ಮಂತ್ರದಿಂದ ಮಾಡಿ ಇಟ್ಟೆ ಬೇಂಬ.
ಜಗದಾಂಬ ಮಾಡಿ ಇಟ್ಟಿದ ಬೇಂಬ, ಮಾಡಿ ಇಟ್ಟಿದೆ ಬೇಂಬ. ಹಾ
ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದಾರ,
ಹುಡುಗಿ ನೋಡಿ ಇಲ್ಲ ಮಾತವಾಪ,
ತಳದ ಒಳಗ ಎಲ್ಲ ಮತ್ತ, ಪೂರ್ವದೊಳಗ ಎಲ್ಲ ಮತ್ತ.
ಇಲ್ಲ ಮಾತವಾಪ, ಇಲ್ಲ ಮಾತವಾಪ. ಗಿಯಾಗ ಗಾಗಿಯಾಗ ಗಿಯಾ.
ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದಾರ,
ನೋಗಿ ನೋಡಿದರ ಎಲ್ಲ ಮತ್ತವಾಪ,
ತಳದ ಒಳಗ ಎಲ್ಲ ಮತ್ತ.
ಎಲ್ಲ ಮತ್ತವಾಪ. ಗಿಯಾಗ ಗಾಗಿಯಾಗ ಗಿಯಾ.
ಪೂರ್ವದಲ್ಲಿ ಇತ್ತು ನೀರ, ಒಳಗ ಬಿದ್ದ ಅಳತಿದ್ದು ನಿನ್ನ, ಒಳಗ ಬಿದ್ದ ಅಳತಿದ್ದ ನಿನ್ನ ಸಾಂಬ.
ಇರಲಾಂಬ ಒಳಗ ಬಿದ ಅಳತಿದ ನಿಮ್ಮ ಸಾಂಬ, ಅಳತಿದ ನಿಮ್ಮ ಸಾಂಬ. ಆ
ಏ ಜಲ ಮುರದ ತಾನೆಲ ಮಾಡಿ ಮೇಲೆ,
ನೆಲ ಮಾಡಿ ಗೊತ್ತಿದಾಳು ರಂಬ,
ನ್ಯಾತ್ಯ ಮ್ಯಾಲ ಕೊತ್ತಿದಾಳು, ಎದೆಯ ಮ್ಯಾಲ ನೆತ್ತಿದಾಳು.
ಗೊತ್ತಿದಾಳು ರಂಬ, ನೆತ್ತಿದಾಳು ರಂಬ. ಗಿಯಾಗ ಗಾಗಿಯಾಗ ಗಿಯಾ.
ಏ ಜಲ ಮುರದ ತಾನೆಲ ಮಾಡಿ ಮೇಲೆ,
ಮಾಡಿ ಗೊತ್ತಿದಾಳು ರಂಬ,
ನ್ಯಾತ್ಯ ಮ್ಯಾಲ ಕೊತ್ತಿದಾಳು ರಾಮ.
ಗೊತ್ತಿದಾಳು ರಂಬ. ಗಿಯಾಗ ಗಾಗಿಯಾಗ ಗಿಯಾ.
ಬಾಳಿಗೇರಿ ಊರ ಐತಿ ದೇವಿ ನಿನ್ನ ಗುಡಿಯ ಕಲ್ಲ, ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ.
ಎಂಬ ದೇವಿ ನಿನ್ನ ಗುಡಿಯ ಕಲ್ಲ ಕಂಬ, ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ. ಆ
ಏ ವಸ್ತದಪ್ಪಣ್ಣ ನಿನ್ನ ನೆನೆಯತಾನ
ಕೇಳ್ತಾಳ ಒಲಿಯವ ಜಗದಂಬ, ಕಣದಾನವ್ರಿಗೆ ಒದಿಯವ ಜಗದಂಬ, ಒದಿಯವ ಜಗದಂಬ.
ಎಂದ ನಮಗ ಒಲಿಯವ್ವ ಜಗದ ಒದಿಯವ್ವ ಜಗದ.
ಯಾಗ ತಾಯಿಯಾಗ
ಏ ವಸ್ತದಪ್ಪಣ ನಿನ್ನ ನೆನೆಯತಾನ
ಕೇಳ್ತಾಳ ಒಲಿಯವ ಜಗದಂಬ, ಮೂರು ಮಂದಿ ಒಲಿಯವ ಜಗದಂಬ, ಒದಿಯವ ಜಗದಂಬ.
ನಮಗ ಒಲಿಯವ್ವ ಗಂಡ ಹಡಂಗ್ ಒದಿಯವ್ವ.
ಗಿಯಗ ತಾಯಿಯಗಾಗಿ ಆ.
ಮತ್ತೇನ್ ಹೇಳತ್ಯಾರು
ಬಸವಣ್ಣಪ್ಪ ಬಂದ ನೋಡ್ರಿ, ಭೂಮಿಗೆ ಹೆಪ್ಪು ಕೊಟ್ಟತ್.
ತಮ್ಮ?
ಹಾ, ಮತ್ತೇನ್ರಿ?
ಇದು ಅಲ್ಲದೆ ಯಾವ ಗಂಡ ದೊಡ್ಡವಿದ್ದವ ಮಾಡ್ಕೊಂಡ ಹೆಣ್ತಿನ್ಯಾಕ ಸೋತಿಪ್ಪ ಮತ್ತೊಬ್ಬರ ಕೈಯಾಗ ಕೇಳಿದೀವಲ್ಲ, ಅದಕ್ಕೊಂದು ಮಾತು ಹೇಳ್ರವ್ರು.
ಹ ಅಂತ ನಾವು ಕೇಳಿದ್ದೀವ್ರಲ್ಲ. ಹೌದು, ಏನಂತ ಹೇಳ್ತಾನು?
ಏ ಮಾಡ್ಕೊಂಡ ಹೆಣ್ತಿನ ಸೋತ್ರ ಏನಾತ?
ಹಾ
ಆಕೆಗೆ ಮಾನ ಹೋಗುವಾಗ ನಮ್ಮ ಕೃಷ್ಣ ಪರಮಾತ್ಮ ಸೀರಿ ಬಿಟ್ಟಾನ, ನಮ್ಮ ಗಂಡ ದೇವ್ರ ನೆನದಾಳಕ್ಕೆ ಅಂದ್ರ ನಮ್ಮ ಕೃಷ್ಣ ಬಹಳ ದೊಡ್ಡವ,
ಹ ಅಂತ ಹೇಳ್ತಾನು. ಹ ದೊಡ್ಡವಂತ ಹೇಳ್ತಾನು.
ನಮ್ಮ ಅಪ್ಪ ಸೀರೆ ಕೊಟ್ಟನತ್ ಹೇಳತ್ಯಾರ.
ಹೌದು,
ನಿನಗ ಭ್ರಮೆ ಬಡದದ.
ಕಾಮಣಿ ಆಗೈತಿ ಇವಂಗ.
ನಿಮ್ಮ ಅಪ್ಪ ಸೀರೆ ಕೊಡ್ಬೇಕಾದ್ರೆ ಹಂಗ ಕೊಟ್ಟಿಲ್ಲ, ನಾ ಎಲ್ಲಿ ಸೀರೆ ಕೊಟ್ಟನ್ ಹೇಳ್ತಾನೆ ಕೇಳ.
ಇಲ್ಲ ಹೇಳವ.
ಏದೋ ಅಲ್ಲದ ಗಂಡ ಹಾಡವ್ರೇನೇನ
ಏನೇನ ಕೇಳತಾರೋ? ಹೌದವ.
ತಮ್ಮ ಕೃಷ್ಣ ಸೀರೆ ಕೊಟ್ಟ ನಂದಿ ದ್ರೌಪದ ದೇವಿಗ,
ದೇವಿಗ ಆ
ಅಂದ್ರ ಆಕಿ ಮಾನ ಕಾಪಾಡ್ಯಾನ ಅಂದಿ ಜಗದಾಗ.
ದಾಗ ಆ
ನಿಮ್ಮ ಕೃಷ್ಣನ ಸುದ್ದಿ ತಗದ ಕೊಡುವೆ ನಿನ್ನ ತಮ್ಮ ನಿನ್ನ ಕೈಯಾಗ ನಿನ್ನ.
ನಿಲ್ಲ ಕೈಯಾಗ ತಮ್ಮ, ನಿಲ್ಲ ಕೈಯಾಗ ಹುಡುಗ, ನಿಲ್ಲ ಕೈಯಾಗ. ಆ
ಏ ದ್ರೌಪದಾಗ ಸೀರೆ ಕೊಟ್ಟ ಮಾನಕಾದ ನಂತಿ
ಅಲಗ ಹೌದುವ.
ತಮ್ಮ ಸೀರೆ ಸುದ್ದಿ ಕೊತ್ತ ಕೇಳು ನಿತ್ತ ಮಂದಿ ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡ್ಯವ.
ಇನ್ನು ಮಂದ್ಯಾಗ ಗಪ್ಪ ಮಾಡಿದ ಆಗ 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 ಆಗ
ಕೃಷ್ಣ ಸೀರೆ ಕೊಡಬೇಕಾದ್ರ ಅದರ ಮರ್ಮ
ಹೌದವ್ವ.
ತಮ್ಮ ತಳದಾಗ ನಿನಗ ಸೀರೆ ಕೊಟ್ಟ ಬೆಟ್ಟನೋ ಆಗ.
ಆಗ ಆ
ತಮ್ಮ ದುರ್ವಾಸ ಋಷಿ ಅಂತ ಇದ್ದ ಕೇಳೋ ಆವಾಗ.
ಆವಾಗ ಆ
ಇವ ಜಳಕ ಮಾಡ್ಲಕ್ ಕೂತಿದ್ದಪ್ಪ ನದಿಯ ನೀರ.
ಓಣ್ಯಾಗ ಆ
ಏ ಇವ ಜಳಕ ಮಾಡುವಾಗ ನೀರಿನ ಧಡಿಕೆ ಇತ್ತು.
ಆಗ ಹೌದ್ರಲ್ಲ,
ನೀರಿನ ಧಡಿಕೆಗೆ ಇವನ ಕೈಪ ಹರ್ಕೊಂಡು ಹೋಗಿ ಒಳಗ ದಿಗಂಬ್ರಿಯಾಗಿ ಕೂತಿದ್ದಪ್ಪ.
ಹೋಗಿದ್ದಾವಾಗ ನೀರಿನ ಒಳಗ ಆಗ ಆಗ
ದುರ್ವಾಸ ಋಷಿ ಮೈಯ ಮ್ಯಾಲ ಬಟ್ಟ ಅರಿಬಿ ಇದ್ದಿ
ಇದ್ದಿದ್ದಿಲ್ಲ. ಹೌದವ್ವ.
ಮ್ಯಾಲ ಎದ್ದ ಬಂದ್ರ ಮಾನ ಹೋಗ್ತಿತ್ತ ನಿಮ್ಮ
ಬಾಗ ಆ
ಅದೇ ದಾರಿ ಒಳಗ ದ್ರೌಪದ ತಾಯಿ ಇದ್ಳು.
ಆವಾಗ
ಆವಾಗ
ಆ
ತನ್ನ ಗೆಳತ್ಯಾರನ ಕರ್ಕೊಂಡ ಬಂದಿಳ ನದಿಯ ಜಳಕ.
ತಂದ್ಯಾಗ ಆ
ಏ ಜಳಕ ಮಾಡ್ಬೇಕಂತ ತಿಳದ ನದಿಗೆ ಮಾತ್ರ ಬಂದ.
ಆಯ್ತು. ಹೌದವ್ವ.
ತಮ್ಮ ದೂರಿಂದ ನಿತ್ತ ನೋಡ್ಯಾಳಪ್ಪ ದುರ್ವಾಸ.
ಅವನೀಗ
ಊರಗಳ ಕೂತಾರಂದ್ರ ಈಗ ನೀರಿ
ಒಳಗ ಆಗಿ ಆಗ ಆಗಿ ಆಗ
ಅವರ ಜಳಕ ಮಾಡಿ ನೀರಿಂದ ಹೊರಗ
ಒಳಗ ಏನ್ ಮಾಡ್ತಾರು?
ಆ ಮ್ಯಾಲ ಹೋಗ್ಬೇಕಂದ್ಳು ತಮ್ಮ ನದಿಯ ನೀರಾಗ.
ನಾಗ ಆ
ಇವ್ರ ಅಪ್ಪ ಮಾತ್ರ ಎದ್ದ ಬರ್ಲಿಲ್ಲ ಕೇಳ್ರಿ.
ಆವಾಗ
ಆವಾಗ
ಆ
ಹೆಂಗ ಬರ್ತಾನಪ್ಪ ಅವರು ಹೋಗತ್ತೆತ್ವ.
ಇದು ಅವನಿಗ ಆ
ಏ ಶರೀರ ಮ್ಯಾಲಿನ ಮೋಹ ಬೆಟ್ಟ ದ್ರೌಪದ ದೇವಿಗೆ
ಹೇಳತಾನೋ. ಏನಂತ ಹೇಳ್ತಾನ್ರಿ?
ತಾಯಿ ಮ್ಯಾಲ ಬರು ಪರಿಸ್ಥಿತಿ ಎಲ್ಲವ ನನ್ನ ಕೈಪ ಮಾತ್ರ ಗಪ್ಪ ಆಗ್ಯದ ಒಳಗ.
ಇಲ್ಲ ನನಗ ನೀರಿನ ಒಳಗ ಆಗಿ ಆಗ ಆಗಿ ಆಗ
ಎಷ್ಟ ಕೇಳಿ ದ್ರೌಪದ ದೇವಿ ವಿಚಾರವನ್ನ ಮಾಡ್ಯ.
ದಾಗ ಏನಂದ್ರವಾ?
ತಾ ಹುಟ್ಟಿರುವಂತ ಸೀರಿ ಹರದ ಬಿಟ್ಟಾಳವಾಗ.
ಆಗ ಆ
ಇದನ್ನ ಕೈಪ ಮಾಡಿ ಕಟ್ಕೊಂಡು ಬರ್ರಿ ಗುರುವೇ ಎನ ಮ್ಯಾಗ.
ಆಗ ಆ
ಇವರ ಅಪ್ಪ ಏನ ಸತ್ತಿದ್ದೇನೋ ಕೇಳ್ರಿ ಆದ್ರ
ಆವಾಗ ಆ
ತಮ್ಮ ಕೃಷ್ಣ.
ಏನೈತವ?